ಈಗ ಪ್ರಶ್ನೋತ್ತರಕ್ಕಿಂತ ಮುಂಚೆ
ಇಲ್ಲ, ಅಲ್ಲ, ಏನೂ ಇಲ್ಲ, ನಾವು ಸಮಯ ಇಲ್ಲ ಇಲ್ಲ.
ವಾಕೌಟ ಹೊರಗೆ ಹೋಗ್ಲಿಕ್ಕೆ ಅಂತ ಅಲ್ಲಲ್ಲ, ಕೇಳಿದ್ವಿ ನಿಮ್ಮ ಲಕ್ಷ.
ಮಾಡ್ಲಾ?
ಇಲ್ಲ ಇಲ್ಲ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಹೇಳಿದ್ಮೇಲೆ ನೋಡಿ
ಹಾ, ಆಯ್ತು,
ಅಧ್ಯಕ್ಷರೇ, ಈಗ
ಅಧ್ಯಕ್ಷರೇ,
ಮಾತಾಡ್ತಾರೆ ಈಗ ಅವರು.
ನಿಮ್ಮ ಸಲಹೆಯನ್ನು ವಾಕೌಟ್ ಮಾಡ್ಬೇಕಾ, ಸುಮ್ಮನೆ ಕುಂಡಿರ್ಬೇಕು ಅಥವಾ ಧರಣಿ ಮಾಡ್ಬೇಕು, ನೀವೇ ಹೇಳ್ಬಿಡಿ.
ಅಲ್ಲಲ್ಲ, ನಾನು ಎಲ್ಲ ಆಯ್ತು, ಎಲ್ಲ ಅವರು ಅಭಿನಂದನೆ ಸಲ್ಲಿಸ್ತಾರೆ.
ಅದೊಂದು ರೂಲಿಂಗ್ ಕೊಟ್ಬಿಟ್ಟು.
ಅಲ್ಲ, ಈ 2 ದಿವಸ ಅದನ್ನ ಮಾಡಿರಲ್ಲ, ಅದನ್ನ ಮಾಡ್ತೀರಿ ಅಂತ ನಾವು ತಿಳ್ಕೊಂಡೇವಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಇಲ್ಲ, ಈಗ ನಾವು ಮುಖ್ಯಮಂತ್ರಿಗಳು ಮಾತಾಡಿರೋದನ್ನ ನೋಡಿದ್ಮೇಲೆ ಇಷ್ಟೊತ್ತು ಬೇರೆ ತೀರ್ಮಾನ ಇತ್ತು.
ಓಕೆ,
ತಾವು ಮಾತಾಡಿದ್ಮೇಲೆ ನಾವೇನ ಹೇಳೋಣ ಅಂತಿದ್ರೆ ಅಷ್ಟರಲ್ಲಿ ವಾಕೌಟ್ ಮಾಡ್ತೀರಾ ಅಂತ ಕೇಳ್ತಾರೆ ನೋಡಿ.
ಅಲ್ಲ ಅವರ
ನಮ್ಮ ಅಧ್ಯಕ್ಷರು ನಮ್ಮ ಪರವಾಗಿ ಎದ್ದು ನಿಂತ್ಕೊಂತಾರೆ, ನಮ್ಮ ಪರವಾಗಿ ನಿಂತ್ಕೊಂಡವ್ರ ಅಧ್ಯಕ್ಷರೀಗ ನಾವು.
2 ದಿವಸ ಅದಾಗಿದೆ ಅಲ್ಲ.
ಆಯ್ತು, ಮಾತು ಮುಗಿಸಲಿ ಅವರೇ,
ಅರ್ಥ ಮಾಡ್ಕೊಂಡಿದ್ದಾರೆ ಅವರು.
ನೋಡೋ ಗೊತ್ತಾಗ್ತದೆ. ಆಯ್ತು, ಅಭಿನಂದನೆ ಸಲ್ಲಿಸ್ತಾರೆ ಅವ್ರೀಗ, ಕೂತ್ಕೊಳ್ಳಿ.
ಈಗ ನೀವು ವಾಕೌಟ್ ಸಲಹೆ ಯಾಕೆ ಕೊಟ್ರಿ ಅಂದ್ರೆ, ನೀವು ಬರೆದ ಪತ್ರಕ್ಕೂ ಕಿಮ್ಮತ್ತಿಲ್ಲ ಸರ್ಕಾರದಲ್ಲಿ,
ಸುರೇಶ್
ಆಯ್ತು,
ಇಟ್ಟು ತಪ್ಪಾಗ್ಯಾವು ಮರುಪರೀಕ್ಷೆ ಮಾಡಂದ್ರು ಅವ್ರು ತಯಾರಿಲ್ಲ.
ಈಗ ಸಮಯ ನೋಡಿ, ನಿನ್ನೆಯಿಂದೆಲ್ಲ 8 ಗಂಟೆ ಸಮಯ ನಮಗೆ ಕಡಿತ ಆಗಿದೆ ಈ ಧರಣಿಯಿಂದ.
ಅದಕ್ಕೆ ನಿಮಗೆ ಅಸಮಾಧಾನ ಆಗಿದೆ. ಅದಕ್ಕೆ ತಾವು ವಾಕೌಟ್ ಅಂದ್ರೆ ವಾಕೌಟ್ ಮಾಡ್ಲಿಕ್ಕೆ ತಯಾರಿಲ್ಲ.
ಈಗ ಆಯ್ತು, ಮುಗಿಸಿ Ashok ಅವರೇ.
ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಈ ತಪ್ಪು ಭಾಷಾಂತರದಿಂದ ಅವ್ರ ಪರವಾಗಿ ಇದ್ದೀವಿ ನಾವು.
ಓಕೆ,
ಇಷ್ಟೆಲ್ಲ ಆ ಮುಖ್ಯಮಂತ್ರಿಗಳು ಬಹಳ ಸಮಯ ಚರ್ಚೆ ಆಗಿದೆ, ಉತ್ತರನೂ ಕೂಡ ಬಹಳ ಸಮಯ ಕೊಟ್ಟಿದ್ದಾರೆ.
ಶರಣ್ ಪ್ರಕಾಶ್.
ಮುಖ್ಯಮಂತ್ರಿಗಳು ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ಆ ಭಾವನೆಯಿಂದ ಮಾತಾಡಿದ್ದಾರೆ ಅಂತ ನನಗನ್ಸುತ್ತೆ. ನನಗೆ ನಾವೆಲ್ಲರದು ಡಿಮ್ಯಾಂಡ್ ಇದ್ದಿದ್ದು ಇದು UPSC ಥರ ಆಗಬೇಕು ಅಂತ ಹೇಳಿದಿರಿ, ಒಪ್ಕೊಂಡಿದ್ದಾರೆ UPSC. ಮತ್ತು ಯಾರು
UPSC ತರನೇ ಮುಂದಿನ ದಿನಗಳಲ್ಲಿ ಪರೀಕ್ಷೆಗಳನ್ನ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅಲ್ಲೇನಿದೆ ಅಲ್ಲಿ ತರಿಸ್ಕೊಂಡು ಅದನ್ನೇ ತರ ಮಾಡ್ತೀವಿ.
ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಾನು ಮರುಪರೀಕ್ಷೆ ಮಾಡೋ ಅಂಥದಕ್ಕೆ ಯಾವುದೇ ರೀತಿ ಅಡ್ಡ ಬರಲ್ಲ, ಕೋರ್ಟಲ್ಲಿ KITಯಲ್ಲಿ ಇರೋದ್ರಿಂದ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದು ಮಾತನ್ನು ಹೇಳಿದ್ದಾರೆ. ಅಂದರೆ ನಮ್ಮ ಉದ್ದೇಶ ಇದ್ದಿದ್ದು ಈ KPSCಗೆ ಕರ್ಮಕಾಂಡಕ್ಕೆ ಒಂದು ಅಂತ್ಯ ಆಡಬೇಕು, ಇದು ರೋಗಗ್ರಸ್ತ ಸಂಸ್ಥೆ ಅಂತ ಹೇಳಿದ್ರಿ, ಅದನ್ನು ಒಪ್ಕೊಂಡಿದ್ದಾರೆ ಅವರು. ಇದು ರೋಗ ಆಗಿದೆ, ಇದು ರೋಗಕ್ಕೆ ಮದ್ದು ಕೊಡೋಣ ಅಂತಲೂ ಒಪ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ನಾವು ಅವರು ಮುಕ್ತವಾಗಿ ಈ KPSCಗೆ ಒಂದು ಸರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮತ್ತೆ ರೀ ಎಕ್ಸಾಮ್ ಮಾಡೋದ್ರಲ್ಲೂ ನಂದೇನು ನಾನು ತಯಾರಿದ್ದೀನಿ ಅನ್ನೋ ಮಾತನ್ನು ಹೇಳಿರೋದ್ರಿಂದ ನಾವು ಧರಣಿ ಮಾಡಬೇಕಾಯ್ತು, ವಾಕೌಟ್ ಮಾಡಬೇಕಾಯ್ತು. ನೀವು ಸಲಹೆ ಕೊಟ್ರಿ ಮಾಡುವಂತ, ಆದರೂ ನಾವು ಮಾಡಲ್ಲ, ನಂಬಿಕೆ ಇಟ್ಕೊಂಡಿದ್ದೀರಿ. ಅವರ ಭಾವನೆಗೆ ನಾವು ಸ್ಪಂದನೆ.
ಓಕೆ, ಈಗ.